America, England, Australia, Canada, Germany ಯಾವ ದೇಶಕ್ಕೆ ಹೋಗಬೇಕು, ಯಾವ ವೀಸಾ ಸಿಗಬೇಕು ಅನ್ನೋದು ಗೊತ್ತಿದೆಯಾ? ವೀಸಾ ಸಿಗುತ್ತೋ ಇಲ್ಲವೋ ಅನ್ನೋ ಅನುಮಾನ ಇದೆಯಾ? ಯೋಚನೆ ಮಾಡಬೇಡಿ, ತಲೆ ಕೆಡಿಸಿಕೊಳ್ಳಬೇಡಿ. ನಿಮ್ಮ ಪ್ರಯತ್ನವನ್ನು ನೀವು ಸರಿಯಾಗಿ ಮಾಡಿ, ಮುಂದಿನದನ್ನು ಬಾಲಾಜಿಗೆ ಬಿಟ್ಟು ಬಿಡಿ. ಹೌದು, ನಾನೀಗ ಮಾತನಾಡ್ತಿರೋದು ಅದೇ ವೆಂಕಟರಮಣ ಗೋವಿಂದ ಬಾಲಾಜಿಯ ಬಗ್ಗೆ. ಇದು ಅವರವರ ಭಾವಕ್ಕೆ ಬಿಟ್ಟ ವಿಚಾರವೂ ಹೌದು. ಈ ಬಾಲಾಜಿಯ ಆಶೀರ್ವಾದ ಸಿಕ್ಕರೆ ಸಾಗರಗಳನ್ನು ದಾಟಿ ದೂರದ ದೇಶಕ್ಕೆ ಹೋಗೋಕೆ ಬೇಕಾದ ವೀಸಾ ವ್ಯವಸ್ಥೆ ಆಗುತ್ತೆ ಅನ್ನೋದು ನಂಬಿಕೆ. ವೀಸಾ ದೇವರು ಅಂತಲೇ ಜನಪ್ರಿಯಗೊಂಡಿರುವ ಚಿಲ್ಕೂರ್ ಬಾಲಾಜಿ ದೇವಸ್ಥಾನದ ಬಗ್ಗೆ ಒಂದಷ್ಟು ವಿವರ ಇಲ್ಲಿದೆ. ವೀಸಾ ಪ್ರಾರ್ಥನೆಗಳಿಂದ ತುಂಬಿದೆ ದೇವಸ್ಥಾನ. ಜಗತ್ತಿನಾದ್ಯಂತ ಫೇಮಸ್ ಈ ಬಾಲಾಜಿ ಮಂದಿರ. ಡೊನಾಲ್ಡ್ ಟ್ರಂಪ್ ಆಡಳಿತವು ವೀಸಾದಲ್ಲಿ ಯಾವುದೇ ಬದಲಾವಣೆ ತರಲಿ, H-1Bಗೆ ಶುಲ್ಕವನ್ನ ಎಷ್ಟು ಲಕ್ಷ ಡಾಲರ್ ಬೇಕಾದರೂ ಮಾಡಲಿ, ಉದ್ಯೋಗ ಆಧಾರಿತ EB ವೀಸಾವನ್ನ ತೆಗೆದುಹಾಕಲಿ, ವಿದ್ಯಾರ್ಥಿ ವೀಸಾ ಮೇಲೆ ನಿರ್ಬಂಧ ಹಾಕಲಿ, ಪ್ರವಾಸಿಗರಿಗೂ ಸಿಕ್ಕಾಪಟ್ಟೆ ಪ್ರಶ್ನೆಗಳನ್ನು ಕೇಳಲಿ, ಎಲ್ಲವನ್ನು ಬಾಲಾಜಿ ನೋಡ್ಕೊಳ್ತಾನೆ ಅನ್ನೋದು ಹಲವು ಭಕ್ತರ ನಂಬಿಕೆ. ಇಂತಹ ನಂಬಿಕೆಗೆ ಕಾರಣ ತೆಲಂಗಾಣದಲ್ಲಿರುವ ಚಿಲ್ಕೂರು ಬಾಲಾಜಿ ದೇವಸ್ಥಾನ. ಇಲ್ಲಿ ಭಕ್ತಿಯಿಂದ ಮನಸಾರೆ ಬೇಡಿಕೊಂಡರೆ ಭಗವಂತ ವೀಸಾ ಅನುಮೋದನೆಗೆ ಆಶೀರ್ವಾದ ಮಾಡ್ತಾನೆ ಅನ್ನೋ ನಂಬಿಕೆ ಇದೆ. ಅದರಲ್ಲೂ ಅಮೆರಿಕದಂತಹ ದೇಶಗಳ ವೀಸಾ ಪ್ರಕ್ರಿಯೆಗೆ ಅರ್ಜಿ ಹಾಕುವುದರಲ್ಲಿ ಸಿಕ್ಕಾಪಟ್ಟೆ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಹಾಗೆ ಕನಿಷ್ಠ 3-4 ತಿಂಗಳು ಕಾಯಬೇಕು, ಸಂದರ್ಶನ ಎದುರಿಸಬೇಕು. ಇದೆಲ್ಲ ಆದರೂ ಅಪ್ಲಿಕೇಶನ್ ರಿಜೆಕ್ಟ್ ಆಗುವ ಸಾಧ್ಯತೆಯೂ ಇರುತ್ತೆ. ವೀಸಾ ಮನವಿ ತಿರಸ್ಕಾರ ಆಗದಂತೆ, ಯಾವುದೇ ಅಡೆತಡೆಗಳು ಎದುರಾಗದಂತೆ ಸುಸೂತ್ರವಾಗಿ ಪ್ರಕ್ರಿಯೆಗಳು ಪೂರ್ಣ ಆಗಲಿ ಅಂತ ಬಾಲಾಜಿಯನ್ನ ಬೇಡಿಕೊಳ್ಳಲಾಗ್ತಿದೆ. ತೆಲಂಗಾಣದ ಹೈದರಾಬಾದ್ ನಗರದಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವ ಚಿಲ್ಕೂರು ಬಾಲಾಜಿ ದೇವಸ್ಥಾನ ವೀಸಾ ಬಯಸುವವರ ಪ್ರಮುಖ ದೇವಾಲಯವಾಗಿ ಗುರುತಿಸಿಕೊಂಡಿದೆ. ಇದು ದಕ್ಷಿಣ ಭಾರತದಲ್ಲಿನ ವೀಸಾ ದೇವರ ದೇವಸ್ಥಾನ ಅಂತಲೂ ಕರೆಯಲಾಗುತ್ತೆ. ಇಲ್ಲಿ ಇಷ್ಟಾರ್ಥಗಳು ನೆರವೇರುವಂತೆ ಬಾಲಾಜಿಯನ್ನ ಭಕ್ತಿಯಿಂದ ಪ್ರಾರ್ಥಿಸಿ ಬರಿಗಾಲಿನ 11 ಪ್ರದಕ್ಷಿಣೆಗಳನ್ನು ಹಾಕುವ ಮೂಲಕ ಹರಕೆಯನ್ನ ಕಟ್ಟಿಕೊಳ್ಳಲಾಗುತ್ತದೆ. ಪ್ರಾರ್ಥನೆಯು ಫಲಿಸಿ ವೀಸಾ ಅನುಮೋದನೆ ಆಯಿತು ಅಂದರೆ ದೇವಸ್ಥಾನಕ್ಕೆ 108 ಬಾರಿ ಪ್ರದಕ್ಷಿಣೆ ಹಾಕುವ ಮೂಲಕ ಹರಕೆಯನ್ನ ಪೂರೈಸಲಾಗುತ್ತದೆ. ದಿನವೂ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಬಂದು ಪ್ರದಕ್ಷಿಣೆ ಹಾಕುವುದನ್ನು ಕಾಣಬಹುದಾಗಿದೆ.
ವಾರಕ್ಕೆ ಸುಮಾರು 40,000 ಭಕ್ತರ ಭೇಟಿ. ವೀಸಾ ನಿಯಮ ಬದಲಾದ ಮೇಲೆ ಸಂಖ್ಯೆ ಕುಸಿತ. ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ದೇವಾಲಯಗಳಿಗೆ ತೀರ್ಥಯಾತ್ರೆ ಕೈಗೊಳ್ಳುವುದು ಸಾಮಾನ್ಯ. ಆರೋಗ್ಯ, ಸಂಪತ್ತು, ನೆಮ್ಮದಿಗಾಗಿ ದೇವರ ಮೊರೆ ಹೋಗ್ತಾರೆ. ಆದರೆ ಹೈದರಾಬಾದ್ ನಗರದ ಹೊರವಲಯದಲ್ಲಿ ಸುಮಾರು 25 ಕಿಲೋಮೀಟರ್ ದೂರದಲ್ಲಿರುವ ನೂರಾರು ವರ್ಷಗಳಷ್ಟು ಇತಿಹಾಸವಿರುವ ಚಿಲ್ಕೂರು ಬಾಲಾಜಿ ದೇವಸ್ಥಾನವು ವೀಸಾ ಬೇಡಿಕೆಗಾಗಿ ಜಗತ್ ಪ್ರಸಿದ್ಧ ಆಗಿರೋದೇ ವಿಶೇಷ. ಅಮೆರಿಕ, ಬ್ರಿಟನ್ ಮತ್ತು ಆಸ್ಟ್ರೇಲಿಯಾದಂತಹ ದೇಶಗಳಲ್ಲಿ ಅಧ್ಯಯನ ಮಾಡಲು ಅಥವಾ ಕೆಲಸ ಮಾಡಲು ಬಯಸುವ ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ತಮ್ಮ ವೀಸಾ ಅರ್ಜಿಯು ಯಶಸ್ವಿಯಾಗಲೆಂದು ಪ್ರಾರ್ಥಿಸುತ್ತಾರೆ. ಕೆಲವರು ತಮ್ಮ ಪಾಸ್ಪೋರ್ಟ್ಗಳನ್ನು ತಂದು ಅರ್ಚಕರಿಂದ ಆಶೀರ್ವಾದ ಪಡೆಯುತ್ತಾರೆ. 1990ರ ದಶಕದಲ್ಲಿ ಈ ದೇವಾಲಯಕ್ಕೆ ವಾರಕ್ಕೆ ಕೇವಲ ಬೆರಳೆಣಿಕೆಯಷ್ಟು ಭಕ್ತರು ಮಾತ್ರ ಭೇಟಿ ನೀಡುತ್ತಿದ್ದರು. ಆಗಿನ ಪ್ರಧಾನ ಅರ್ಚಕರಾದ CS ಗೋಪಾಲಕೃಷ್ಣರವರು ವಿದೇಶಕ್ಕೆ ಪ್ರಯಾಣಿಸಲು ಬಯಸುವವರಿಗೆ ಇದೊಂದು ಪುಣ್ಯಕ್ಷೇತ್ರ ಎನ್ನುವಂತೆ ವೀಸಾ ಬಾಲಾಜಿ ಎಂದು ನಾಮಕರಣ ಮಾಡಿದರು. ಅಲ್ಲಿಂದ ದೇವಸ್ಥಾನದ ಭವಿಷ್ಯವೂ ಬದಲಾಯಿತು. ಕೆಲವೇ ವರ್ಷಗಳಲ್ಲಿ ದೇವಸ್ಥಾನದ ಖ್ಯಾತಿ ಎಲ್ಲೆಡೆ ಹರಡಿತು. ಒಂದು ಹಂತದಲ್ಲಿ ವಾರಕ್ಕೆ ಸುಮಾರು 70,000 ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಿದ್ದರು. ಈಗ ವಾರಕ್ಕೆ ಸುಮಾರು 30,000ರಿಂದ 40,000 ಭಕ್ತರು ಬರುತ್ತಾರೆ. ವೀಸಾ ಅಷ್ಟೇ ಅಲ್ಲದೆ ಬೇರೆ ಬೇರೆ ಸಮಸ್ಯೆಗಳ ಪರಿಹಾರಕ್ಕೂ ಇಲ್ಲಿ ಹರಕೆ ಹೊರುತ್ತಾರೆ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ ಮೇಲೆ ವೀಸಾ ಮತ್ತು ವಲಸೆ ನಿಯಮಗಳು ಕಠಿಣ ಆಗಿವೆ. ಹಾಗೆ ಅಮೆರಿಕಕ್ಕೆ ಹೋಗುವ ಭಾರತೀಯರ ಸಂಖ್ಯೆಯೂ ಕಡಿಮೆಯಾಗಿದ್ದು, ದೇವಸ್ಥಾನಕ್ಕೆ ಬರುವ ಭಕ್ತರ ಸಂಖ್ಯೆಯಲ್ಲಿ ಸುಮಾರು 20% ಇಳಿಕೆಯಾಗಿದೆ. ಹಲವು ಭಕ್ತರು ತಮ್ಮ ಭವಿಷ್ಯದ ಬಗ್ಗೆ ಚಿಂತೆ ವ್ಯಕ್ತಪಡಿಸುತ್ತಿದ್ದಾರೆ. ಅಮೆರಿಕದಲ್ಲಿರುವ ಒಟ್ಟು 11 ಲಕ್ಷ ವಿದೇಶಿ ವಿದ್ಯಾರ್ಥಿಗಳಲ್ಲಿ ಸುಮಾರು 30% ವಿದ್ಯಾರ್ಥಿಗಳು ಭಾರತೀಯರು. ವೀಸಾ ಬಾಲಾಜಿಗೆ ಪ್ರಾರ್ಥನೆ ಸಲ್ಲಿಸೋದ್ರಿಂದ ವೀಸಾ ಸಿಕ್ಕೇ ಸಿಗುತ್ತೆ ಅನ್ನೋದು ಭಕ್ತರಿಗೆ ಬಿಟ್ಟ ವಿಚಾರ. ಆದರೆ ವೀಸಾಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ದಾಖಲೆಗಳು ಸರಿಯಾಗಿದೆಯಾ, ಎಲ್ಲ ಅರ್ಹತೆಗಳು ಇದೆಯಾ ಅನ್ನೋದು ಚೆಕ್ ಮಾಡಿಕೊಳ್ಳಿ. ಹಾಗೆ ವೀಸಾ ಸಿಗಲಿಲ್ಲ ಅಂದರೆ ಪ್ಲ್ಯಾನ್ ಬಿ ಏನು ಅನ್ನೋದನ್ನು ಯೋಚನೆ ಮಾಡಿಕೊಂಡಿರುವುದು ಒಳ್ಳೆಯದು.